ಕರ್ನಾಟಕ ಸಂಘದ ವತಿಯಿಂದ ಪ್ರಥಮ ವರ್ಷದ ಪ್ರೊಫೆಸರ್ ಜಯಪ್ರಕಾಶ್ ಗೌಡ ಪ್ರಶಸ್ತಿ ಪ್ರದಾನ ಸಮಾರಂಭವನ್ನು ಫೆಬ್ರವರಿ ಹದಿನೈದರ ಸಂಜೆ ನಾಲ್ಕು ಗಂಟೆಗೆ ನಗರದ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಕಲಾಮಂದಿರದಲ್ಲಿ ಆಯೋಜಿಸಲಾಗಿದೆ ಅಂತ ಸಂಘದ ಸಲಹೆಗಾರ ಎಸ್ಪಿ ಶಂಕರೇಗೌಡ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಪ್ರೊಫೆಸರ್ ಜಯಪ್ರಕಾಶ್ ಗೌಡರ ಹಿತೈಷಿ ಬಳಗದಿಂದ ಸುಮಾರು ಹದಿನೈದು ಲಕ್ಷ ರೂಪಾಯಿಗಳ ದತ್ತಿಯನ್ನು ರಚಿಸಲಾಗಿದ್ದು, ಅವರ ಹೆಸರಿನಲ್ಲಿ ನೀಡಲಾಗುವುದು. ಪ್ರಥಮ ಪ್ರಶಸ್ತಿಗೆ ಐಎಎಸ್ ಅಧಿಕಾರಿ ಜೈರಾಮ್ ರಾಯಪುರ ಹಾಗೂ ಚಲನಚಿತ್ರ ಹಾಗೂ ರಂಗಭೂಮಿ ನಿರ್ದೇಶಕ ಬಿ ಸುರೇಶ್ ಅವರನ್ನು ಆಯ್ಕೆ ಮಾಡಲಾಗಿದೆ ಎಂದರು. ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮವು ಆದಿಚುಂಚನಗಿರಿ ಪೀಠಾಧ್ಯಕ್ಷರಾದ ಡಾಕ್ಟರ್ ನಿರ್ಮಲಾನಂದನಾಥ ಸ್ವಾಮೀಜಿ ಹಾಗೂ ವಿಶ್ವಮಾನವ ಕ್ಷೇತ್ರದ ಪುರುಷೋತ್ತಮಾನಂದನಾಥ ಸ್ವಾಮೀಜಿಯವರ ದಿವ್ಯ ಸಾನ್ನಿಧ್ಯದಲ್ಲಿ ನಡೆಯಲಿದ್ದು, ಮಾಜಿ ವಿಧಾನ ಪರಿಷತ್ ಸದಸ್ಯ ಹಾಗೂ ಸಂಘದ ಪ್ರಧಾನ ಪೋಷಕ ಬಿ ರಾಮಕೃಷ್ಣ ಅಧ್ಯಕ್ಷತೆ ವಹಿಸುವರು. ಮಾಜಿ ಶಾಸಕ ಎಟಿ ರಾಮಸ್ವಾಮಿ ಪ್ರಶಸ್ತಿ ಪ್ರದಾನ ಮಾಡಲಿದ್ದು, ಪುರಸ್ಕೃತರು ಉಪಸ್ಥಿತರಿರುವರು ಅಂತ ಮಾಹಿತಿ ನೀಡಿದರು.
ರಂಗಭೂಮಿ ಮತ್ತು ಸಾಹಿತ್ಯ ಸಂಸ್ಕೃತಿ ಕ್ಷೇತ್ರಗಳಲ್ಲಿ ತೊಡಗಿಸಿಕೊಂಡಿರುವಂಥ ಜಯಪ್ರಕಾಶ್ ಗೌಡರ ಎಪ್ಪತ್ತೈದನೇ ವರ್ಷದ ಸಂದರ್ಭದಲ್ಲಿ ರಂಗಾಭಿನಂದನ ಅನ್ನುವಂಥ ಒಂದು ಅಭಿನಂದನಾ ಗ್ರಂಥವನ್ನು ಅವರಿಗೆ ಅರ್ಪಿಸಿ ಕಳೆದ ವರ್ಷ ಭಾಳ ವಿಶೇಷವಾಗಿ ಅದನ್ನು ಆಚರಿಸಲಾಯಿತು. ಆ ಸಂದರ್ಭದಲ್ಲಿ ಜೆ ಪಿ ಅವರ ಒಡನಾಡಿಗಳು, ಸ್ನೇಹಿತರು, ಹಿತೈಷಿಗಳು ಎಲ್ಲ ಸೇರಿ ಹದಿನೈದು ಲಕ್ಷ ರೂಗಳ ದತ್ತಿಯನ್ನು ಸ್ಥಾಪಿಸಿದ್ದೇವೆ ಕರ್ನಾಟಕ ಸಂಘದಲ್ಲಿ. ಇದು ಮೊದಲ ವರ್ಷದ ಕಾರ್ಯಕ್ರಮ. ರಂಗಭೂಮಿ ಸಹ ಸಂಬಂಧಿತ ಕ್ಷೇತ್ರಗಳಲ್ಲಿ ಸಂಘಟನೆಯಲ್ಲಿ ತೊಡಗಿಸಿಕೊಂಡು ರಂಗಭೂಮಿಯನ್ನು ಕ್ರಿಯಾಶೀಲವಾಗಿಸಿಕೊಂಡಿರ್ತಕ್ಕಂಥ ಮಂದಿಯನ್ನು ರಾಜ್ಯ ಮಟ್ಟದಲ್ಲಿ ಗುರುತಿಸಿ ಪ್ರಶಸ್ತಿಯನ್ನು ಕೊಡಬೇಕು ಜೆ ಪಿ ಅವರ ಹೆಸರಿನಲ್ಲಿ ಎನ್ನುವಂಥ ಇರಾದೆಯಿಂದ ಎಲ್ಲ ಸ್ನೇಹಿತರು ಈ ಕೆಲಸವನ್ನು ಮಾಡ್ತಾ ಇದ್ದೇವೆ. ಈ ವರ್ಷದ ಪ್ರಶಸ್ತಿಗಳು, ಎರಡು ಪ್ರಶಸ್ತಿಗಳು ಜಯರಾಮ್ ರಾಯಪುರ ಅವರು ನಮ್ಮ I R S I R S ಅಧಿಕಾರಿ, ಮಂಡ್ಯದ ಉಸ್ತುವಾರಿ ಕಾರ್ಯದರ್ಶಿಗಳು ಆಗಿದ್ದರು. ಅವರು I R S ಅಧಿಕಾರಿ ಅನ್ನೋದಕ್ಕಿಂತ ಮಿಗಿಲಾಗಿ ರಂಗಭೂಮಿ ಕ್ಷೇತ್ರದಲ್ಲಿ ಬಹಳ ವಿಶೇಷವಾಗಿ ಅವರು ಗುರುತಿಸ್ಕೊಂಡಿದ್ದಾರೆ. ಸುಮಾರು ಮೂರು ನಾಟಕಗಳು ಅವರದ್ದು ಬಹಳ ಪ್ರಸಿದ್ಧ, ಸಿರಿಗೆ ಸೆರೆ, ಚಾವುಂಡರಾಯ ಮತ್ತು ಇನ್ನೊಂದು ಈ ನಾ ವಾರಸುಧಾರ, ಮೊಘಲ್ ಸಾಮ್ರಾಜ್ಯದ ಅಂತಿಮ ದೊರೆಗಳ ಅಂತಃಕಲವನ್ನು ಕುರಿತು ಭಾಳ ಮನೋಜ್ಞವಾದ, ಭಾಳ ಅರ್ಥಪೂರ್ಣವಾದ ನಾಟಕಗಳು. ಮತ್ತು ನಾಟಕ ಕ್ಷೇತ್ರದಲ್ಲಿ ಅವರದೇ ಆದಂಥ ತಂಡವನ್ನು ಕಟ್ಟಿಕೊಂಡು ಸಾಕಷ್ಟು ಕ್ರಿಯಾಶೀಲವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಜಯರಾಮ್ ರಾಯಪುರ ಅವರಿಗೆ ಒಂದು ಪ್ರಶಸ್ತಿ, ಇನ್ನೊಂದು ಪ್ರಶಸ್ತಿ ಬಿ ಸುರೇಶ್ ಅಂತ ಹೇಳಿ, ಬಹುಶಃ ಅವರು ನಮಗೆಲ್ರಿಗೂ ಪರಿಚಯ ಇದ್ದಾರೆ. ಧಾರಾವಾಹಿಗಳಲ್ಲಿ ಬಹಳ ಅದ್ವಿತೀಯವಾದ ಸೇವೆಯನ್ನು ಸಲ್ಲಿಸಿರೋರು, ಸಾಕಷ್ಟು ಚಲನಚಿತ್ರಗಳನ್ನು ಚಿತ್ರಕಥೆಯನ್ನು ಬರೆದಿರೋರು. ಇವೆಲ್ಲದರ ಒಟ್ಟಿಗೆ ಅವರು ಪ್ರತಿ ವರ್ಷವೂ ಒಂದಾರು ನಾಟಕವನ್ನು ಬರೀತಾರೆ, ಇಲ್ಲ ಅಂತಂದರೆ ನಾಟಕವನ್ನು ನಿರ್ದೇಶಿಸ್ತಾರೆ. ಇವತ್ತಿಗೂ ಅದನ್ನು ಒಂದು ತಪಸ್ಸಿನ ಹಾಗೆ ರಂಗಭೂಮಿಯನ್ನು ಅಪ್ಪಿಕೊಂಡಿರ್ತಕ್ಕಂಥ ಸುರೇಶ್ ಅವರಿಗೆ ಈ ಸಾರಿಯ ಪ್ರಶಸ್ತಿಯನ್ನು ಜಯಪ್ರಕಾಶ್ ಗೌಡ್ರ ಹೆಸರಿನಲ್ಲಿ ಕೊಡ್ತಾ ಇದ್ದೇವೆ. ನಾಲ್ವಡಿ ಕೃಷ್ಣರಾಜ ಮಂದಿರ ಇದು ಕಲಾಮಂದಿರದಲ್ಲಿ ಕಾರ್ಯಕ್ರಮ ನಡೆಯುತ್ತೆ ಶನಿವಾರ. ಪೂಜ್ಯ ನಿರ್ಮಲಾನಂದ ಸ್ವಾಮೀಜಿಯವರು ದಿವ್ಯ ಸಾನ್ನಿಧ್ಯದಲ್ಲಿ, ಪುರುಷೋತ್ತಮಾನಂದರು ಇರ್ತಾರೆ.
ಬಿ ರಾಮಕೃಷ್ಣ ಅವರ ಅಧ್ಯಕ್ಷತೆಯಲ್ಲಿ ಈ ಕಾರ್ಯಕ್ರಮ ನಡೆಯುತ್ತೆ. ಪ್ರಶಸ್ತಿ ಪ್ರದಾನವನ್ನು ಎ ಟಿ ರಾಮಸ್ವಾಮಿಯವರು ಎ ಟಿ ರಾಮಸ್ವಾಮಿಯವರು ಅರ್ಕಲ್ಗೂಡ್ನವರು, ಹಾಸನ ಜಿಲ್ಲೆಯವರು ಹಾಸನ ಜಿಲ್ಲೆಯವರು ಬಹಳ ಸಂಭಾವಿತ ರಾಜಕಾರಣಿ, ಅವರನ್ನು ಬರಮಾಡಿಕೊಂಡಿದ್ದೇವೆ. ಉಳಿದಂತೆ ಶ್ರೀನಾರಾಯಣ ಶ್ರೀನಿವಾಸ್ ಅವರು, ಮಧು ಜಿ ಮಾದೇಗೌಡರು, ಮರಿತಿಬ್ಬೇಗೌಡರು, ಕೆ ಟಿ ಶ್ರೀಕಂಠೇಗೌಡರು ನಮ್ಮ ನಮ್ಮ ಜೊತೆ ಇರ್ತಾರೆ. ಇದಕ್ಕೆ ಸಂಬಂಧಪಟ್ಟಾಗೆ ತಮ್ಮಿಂದ ಸಾಕಷ್ಟು ಜನಕ್ಕೆ ಈ ಮಾಹಿತಿಯನ್ನು ಒದಗಿಸ್ಕೊಡ್ಬೇಕು ಅಂಥೇಳಿ ಪ್ರಾರ್ಥಿಸ್ತೇವೆ.
ಸುದ್ದಿಗೋಷ್ಠಿಯಲ್ಲಿ ಸಂಘದ ಕಾರ್ಯದರ್ಶಿ ಎಂಕೆ ಹರೀಶ್ ಕುಮಾರ್, ಖಜಾಂಚಿ ಮಂಜುಳಾ ಉದಯಶಂಕರ್, ನಿರ್ದೇಶಕರಾದ ಕೆ ಜಯರಾಮು, ಮೋಹನ್ ಕುಮಾರ್ ಹಾಜರಿದ್ದರು.